ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ ಇವತ್ತು ಒಂದು ಬಹಳ ದುಃಖದ ವಿಚಾರ ಏನಪ್ಪ ಅಂದರೆ ಕೆ ಆರ್ ಎಸ್ ಪಕ್ಷದ ರಾಜ್ಯ ಉಪಾಧ್ಯಕ್ಷರು ಎಸ್ ಎಸ್ ಲಿಂಗೇಗೌಡರು ಮರಣ ಹೊಂದಿದ್ದಾರೆ ರಸ್ತೆ ಅಪಘಾತದಲ್ಲಿ ನೋಡಿ ಎಂಥ ದುರ್ದೈವ ಅಂದರೆ ನಿಜವಾಗಲೂ ಇಂಥ ಅದ್ಭುತವಾದ ವ್ಯಕ್ತಿ ನಾನು ಯಾವುದೇ ಪಕ್ಷದಲ್ಲೂ ನೋಡಿಲ್ಲ ನಾನು ಯಾಕಂದರೆ ಅಷ್ಟು ಹೋರಾಟ ಮಾಡಿರ್ತಕ್ಕಂಥ ಒಂದು ವ್ಯಕ್ತಿ ಇವತ್ತು ಹೆಣ್ಣು ಮಕ್ಕಳ ಅತ್ಯಾಚಾರ ಕೇಸಲ್ಲಿ ಬೇಗ ನ್ಯಾಯ ಕೊಡಿಸಿ ಅಂತ ಹೋರಾಟ ಮಾಡ್ತಾ ಇದ್ದಾರೆ ಆ ಪಾದಯಾತ್ರೆಯಲ್ಲಿ ಇವರು ಕೂಡ ಬೆಂಬಲ ಸೂಚಿಸಿ ಭಾಗಿಯಾಗಿದ್ದರು ಈ ಗುಜರಾತ್ ಹತ್ರ ಸುರತ್ತು ಅಂತ ಅಲ್ಲಿ ಲಾರಿ ಇವ್ರ ದಾರಿಲಿ ಹೋಗ್ಬೇಕಾದ್ರೆ ಬ್ಕೊಂಡು ಹೋಗಿದೆಯಂತೆ ಸೈಡಲ್ಲಿ ಹೋಗ್ತಿದ್ರಂತೆ ಆದರೆ ಇದೇನು ಬೇಕು ಅಂತಲ್ಲ ಆಗಿದೆಯೋ ಇನ್ನೇನು ಆಕಸ್ಮಿಕವಾಗಿದೆಯೋ ಗೊತ್ತಿಲ್ಲ ಯಾಕಂದ್ರೆ ಐದು ಜನ ನಡ್ಕೊಂಡು ಹೋಗ್ಬೇಕಾದ್ರೆ ಒಬ್ಬರು ಇನ್ನೊಬ್ಬರು ಮುಸ್ಲಿಮ್ಸ್ ವ್ಯಕ್ತಿ ಒಬ್ಬರು ಅವ್ರ ಹೆಸರು ಏನೋ ಇದೆ ಸೋನು ಏನೋ ಇದೆ ಅವ್ರ ಹೆಸರು ಹೇಳ್ತೀನಿ ಮುಂದೆ ಸ್ವಲ್ಪ ಸುಳ್ಕೊಂಡು ಹೇಳ್ತೀನಿ ಆದರೆ ನಿಜವಾಗ್ಲೂ ಇದು ಈ ಸಾವನ್ನು ನಾವು ನಂಬೋಕೆ ಇಲ್ಲ ಇಂಥ ಅದ್ಭುತವಾದ ವ್ಯಕ್ತಿ ಭಾಳ ನಿಜವಾಗ್ಲೂ ಇವರು ಅಬಕಾರಿ ಇಲಾಖೆ ಆಗಿದ್ರು ಅಲ್ಲಿ ರಾಜೀನಾಮೆ ಕೊಟ್ಟು ಈ ರಾಜಕೀಯಕ್ಕೆ ಬಂದಿದ್ದರು ಅವ್ರನ್ನ ಅವರ ಹೋರಾಟ ಹೆಂಗಿತ್ತು ಅಂದರೆ ನೋಡಿದ್ದೀವಿ ಅಷ್ಟು ಅದ್ಭುತವಾಗಿ ಮಾತಾಡ್ತಿದ್ರು ಯಾರನ್ನೇ ಕೂಡ ತುಂಬ ಚೆನ್ನಾಗಿ ಮಾತಾಡ್ತಿದ್ರು ಒಳ್ಳೆ ರೀತಿಯಲ್ಲಿ ಮಾತಾಡ್ತಿದ್ರು ಎಷ್ಟೋ ಸತಿಯೂ ನಾವು ನಾವೇನಾರ ಫೋನ್ ಮಾಡ್ದಾಗ ಬಿಜಿ ಇದ್ದರೆ ವಾಪಸ್ಸು ಫೋನ್ ಮಾಡೋರು ಇವತ್ತು ಯಾವ್ದಾರು ನಾವು ಸಂಘಕ್ಕೆ ಫೋನ್ ಮಾಡಿದರೆ ಅಯ್ಯೋ ಬಡ ಅವನೇ ಮಾಡಲಿ ಅಂತಂದು ಹೇಳ್ತಾರೆ ಆದರೆ ನಾವೇನಾರು ಫೋನ್ ಮಾಡಿದಾಗ ಫೋನ್ ಬಿಜಿ ಇದ್ದರೆ ಆದರೆ ವಾಪಸ್ಸು ಮಾಡೋರು ಏನಕ್ಕೆ ಒಟ್ಟೂರು ಸಾಬ್ರೆ ಫೋನ್ ಮಾಡಿದ್ರಿ ಅಂತ ಕೇಳೋರು ನಿಜವಾಗ್ಲೂ ನನ್ನ ಒಬ್ಬ ಸಾಮಾನ್ಯ ನಾನು ಒಬ್ಬ ಚಾಲಕನ್ನ ಈ ರೀತಿ ಮಾತಾಡ್ತಿದ್ರು ಅವ್ರು ನನಗೆ ಭಾಳ ಆಗೋದು ಏ ಗೌಡ್ರೆ ಆ ಥರ ಎಲ್ಲ ನನಗೆ ಯಾಕೆ ಸಾಹೇಬ್ರಿ ಅಂತೀರಿ ನಾವು ಸುಮ್ಮನೆ ಮಾತಾಡಿ ಅಂತ ಹೇಳ್ತಿದ್ದೆ ಇಲ್ಲ ನೀವು ಪಟೂರ್ ಸಾಹೇಬರು ನೀವು ನೀವು ನಮ್ಮ ಥರನೇ ನೀವು ಭಯಂಕರ ನೀವು ಅಂತಂದೇಳಿ ಈ ಥರ ಎಲ್ಲ ಮಾತಾಡೋರು ಇವತ್ತು ನಮ್ಮನ್ನು ಬಿಟ್ಟು ಅವರು ವಾಪಸ್ ಬರದೇ ಇರೋ ಲೋಕಕ್ಕೆ ಹೋಗಿದಾರೆ ನಿಜವಾಗ್ಲೂ ಇದು ಭಾಳ ಒಂದು ಶಕ್ತಿ ಹೋರಾಟಗಾರ ಶಕ್ತಿ ಇವತ್ತು ಒಂದು ಪುಂಚಿದೆ ಇವತ್ತು ಆ ಪಕ್ಷ ಬೆಳೀತಾ ಇತ್ತು ಕೆ ಆರ್ ಎಸ್ ಪಕ್ಷ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಭಾಳ ಅದ್ಭುತವಾದ ಬೆಳೀತಾ ಇತ್ತು ಅವ್ರು ಬೆಳೆಸ್ತಾ ಇದ್ರು ನಿಜವಾಗ್ಲೂ ತೆಗೆದುಕೊಂಡು ನಿಂತಿರುವಂತವರು ಗಾಂಧಿ ಮತ್ತೆ ನ್ಯಾಯವನ್ನ ಗಾಂಧಿ ಕೊಟ್ಟಂತ ಅಹಿಂಸಾ ಮಾರ್ಗದಲ್ಲಿ ಈ ದೇಶವನ್ನು ಮುನ್ನಡೆಸಬೇಕು ಅನ್ನುವಂತ ಕಾರಣಕ್ಕೆ ನಾವು ನಮ್ಮ ಬದುಕನ್ನ ತ್ಯಾಗ ಮಾಡಿ ನಿಂತಿರುವಂತದ್ದು ಹೇ ಎರಡು ತಿಂಗಳ ಕಾಲ ಜಿಮ್ ಮಾಡಿ ನಿಂತ್ರೆ ಯಾವ ನಾವು ಶೂರ ಒಳಿಕ್ ಬರ್ತೀನಿ ಅಂದ್ರ ಒಳಿಗ್ ಬರ್ತೀನಿ ಅಂದ್ರ ಯಾರ ಯಾರ ಮೈಯನ್ನ ಮುಡ್ತಾ ಇದೀರಿ ಅಂತ ಗೊತ್ತಿದ್ಯಾ ಒಂದು ಪ್ರತಾಪ್ ರೆಡ್ಡಿ ಅವರೇ ಮತ್ತೆ ಪ್ರವೀಣ್ ಸೂದ್ ಅವ್ರೆ ಇಲ್ಲಿಗೆ ಹೆಚ್ಚುವರಿ ಪೊಲೀಸರ ನಿಯೋಜನೆ ಮಾಡಬೇಕು ಮುಖ್ಯಮಂತ್ರಿ ಬೊಮ್ಮಾಯಿ ಅವ್ರೆ ನಾವು ಇಲ್ಲಿ ಸಾಯಿದಕ್ಕೆ ಸಿದ್ಧ ಇದ್ದೀವಿ ನೋಡಿದ್ರಲ್ಲ ಸ್ನೇಹಿತರೆ ಹೆಂಗಿದೆ ಅವ್ರ ಹೋರಾಟ ಅಂದರೆ ನಿಜವಾಗ್ಲೂ ಇಂಥ ವ್ಯಕ್ತಿನ ನಾವು ಕಳ್ಕೊಂಡಿದ್ದೀವಿ ಅಂದರೆ ಯಾವುದೇ ಪಕ್ಷದಲ್ಲಿ ಇಂಥ ಹೋರಾಟಗಾರನ ನಾನು ನೋಡಿಲ್ಲ ಇವತ್ತು ಬಡವರ ಪರ ಇವತ್ತು ಅತ್ಯಾಚಾರಿಗಳ ಪರ ಎಷ್ಟು ಅದ್ಭುತವಾದ ಹೋರಾಟ ಮಾಡ್ತಿದ್ರು ನಿಜವಾಗ್ಲೂ ಇವ್ರನ್ನೆಲ್ಲ ಕೆಲವರು ಕಿಂಡಲ್ ಮಾಡ್ತಾಯಿದ್ರು ಆದರೆ ಅಂಥ ವ್ಯಕ್ತಿನ ಇವತ್ತು ನಾವು ಕಳ್ಕೊಂಡಿದ್ದೀವಿ ಇದು ಒಂದು ದುರ್ದೈವ ಇಂಥ ಇವತ್ತು ಇಂಥ ಒಳ್ಳೊಳ್ಳೋರಿಗೆ ಇವತ್ತು ಸಾವು ಬರ್ತಾಯಿದೆ ಅಂದರೆ ಈ ಭೂಮಿ ಮೇಲೆ ಒಳ್ಳೆಯವರಿಗೆ ಅವಕಾಶ ಇಲ್ಲ ಅನಿಸುತ್ತೆ ನೋಡಿ ನಿಜವಾಗ್ಲೂ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಇವತ್ತು ನಮ್ಮ ನಾವೇನು ನಾವು ಸಾಯ್ತಾ ಇದ್ದೀವಲ್ಲ ಏನೇ ಸತ್ರು ಕೂಡ ಇವತ್ತು ನಮ್ಮ ನಮ್ಮ ಸಾವಿಗೆ ನಮ್ಮ ಕರ್ನಾಟಕದರ ಸಾವಿಗೆ ನಮ್ಮ ಮನೆಯ ಕಾರಣ ಇವತ್ತು ಅವರು ರಸ್ತೆಯಲ್ಲಿ ಹೋಗಬೇಕಾದ್ರೆ ಸೈಡಲ್ಲಿ ಹೋಗ್ತಿದ್ರಂತೆ ಮದರಕಂತ ಹೋಗ್ತಿದ್ರಂತೆ ಜತೆಗೆ ಹೋಗಿರೋ ವ್ಯಕ್ತಿ ಫೋನ್ ಮಾಡಿ ಹೇಳ್ತಾರೆ ಸೈಡಲ್ಲಿದ್ದೀವಿ ನಾವು ಪೂರ್ತಿ ರೋಡ್ ಮಧ್ಯದಲ್ಲಿ ಇರಲಿಲ್ಲ ಪೂರ್ತಿ ಸೈಡಲ್ಲಿದ್ದೀವಿ ಇದ್ದೀವಿ ಆದರೂ ಲಾರಿ ಬಂದು ಗುತ್ಕೊಂಡು ಹೋಗಿದೆ ಇಬ್ಬರೂ ಮರಣ ಹೊಂದಿದ್ದಾರೆ ಇದು ಒಂದು ಬಹಳ ದುಃಖದ ವಿಚಾರ ಅಂದರೆ ನಿಜವಾಗ್ಲೂ ಇಂಥ ಸಾವನ್ನು ನಾವು ಇಲ್ಲ ನಿಜವಾಗ್ಲಿ ಹೇಳಿದ ತಕ್ಷಣವೇ ಆಗಲಿಲ್ಲ ನಮಗೆ ಏ ಸುಮ್ಮನೆ ತಮಾಷೆ ತಮಾಸೆ ಮಾಡಬೇಡ್ರಂತೂ ನಾವು ಬೈದೀವಿ ನಾವು ಆಮೇಲೆ ಎಲ್ಲ ಫೋಟೋಗಳೆಲ್ಲ ಕಳಿಸಿದ ಮೇಲೆ ನಿಜವಾಗ್ಲೂ ಭಾಳ ಬೇಜಾರಾಯಿತು ನಮ್ಮ ಈ ಭೂಮಿ ತಾಯಿ ಮೇಲೆ ಒಳ್ಳೆಯವರಿಗೆ ಜಾಗ ಇಲ್ಲ ಅನಿಸುತ್ತೆ ಯಾಕಂದ್ರೆ ಇಂಥ ಸಾವುಗಳನ್ನು ತುಮಾರು ಜನ ನೋಡಿದ್ದೀವಿ ತುಂಬ ಈ ಥರ ಈ ಥರ ಒಳ್ಳೊಳ್ಳೆ ಮನುಷ್ಯರ ಇವತ್ತು ನಮ್ಮನ್ನು ಬಿಟ್ಟಾಗಲಿ ಓದ್ತಾ ಇದ್ದಾರೆ ಅಂದರೆ ಮುಂದಿನ ದಿವಸದಲ್ಲಿ ನಾವು ಕಿತ್ತಾಡ್ಕಂಡು ಹೊಡೆದಾಡ್ಕಂಡು ಹೊಡೆದಾಡ್ಕಂಡು ಸಾಯಂಥ ಪರಿಸ್ಥಿತಿ ಇಂಥ ಹೋರಾಟಗಾರರು ನಮಗೆ ಬೇಕಾಗಿದೆ ಇವತ್ತು ಆದರೆ ಇಂಥ ಹೋರಾಟಗಾರನ ಕಳ್ಕೊಂಡಿದ್ದೀವಿ ಯಾವುದೇ ಪಕ್ಷದಲ್ಲೂ ಕೂಡ ಇಂಥ ಹೋರಾಟಗಾರರು ಬಡವರ ಪರ ನಾವು ಹೇಳ್ತಾರೆ ಇಷ್ಟುದ್ದ ಭಾಷಣ ಬಿಗಿತಾರೆ ನಾನು ಪರ ಇದ್ದೀನಿ ಕೂಲಿ ಕಾರ್ಮಿಕರ ಪರ ಇದ್ದೀನಿ ದಲಿತರ ಪರ ಇದ್ದೀನಿ ಎಲ್ಲ ಹೇಳ್ತಾರೆ ಆದರೆ ಯಾರು ಬರೋಲ್ಲ ಅವ್ರವ್ರ ಪರ ಇದ್ದಾರೆ ಅವರವರು ಸ ಸಖತ್ತಾಗಿ ಬೇಕಾದಷ್ಟು ಕೋಟಿ ಹಣ ಹಾಕಿ ಮಾಡ್ಕೊಂಡಿದ್ದಾರೆ ಆದರೆ ಅಂಥ ದೊಡ್ಡ ಪಕ್ಷಗಳ ವಿರುದ್ಧ ಇವರು ಹೋರಾಟ ಮಾಡ್ತಿದ್ರು ಅಂದರೆ ನಮ್ಮ ಕರ್ನಾಟಕದಲ್ಲಿ ಇವತ್ತು ನಮ್ಮ ದೇಶದಲ್ಲಾಗಿರ್ಬೋದು ಇಂಥ ಸಣ್ಣ ಸಣ್ಣ ವ್ಯಕ್ತಿಗಳನ್ನು ಕುಳಿಯುವಂಥ ಕೆಲಸ ಮಾಡ್ತಾ ಇದ್ದಾರೆ ಬೇರೆ ದೇಶದ್ರಲ್ಲ ಬ್ರಿಟಿಷರು ಈ ಕೆಲಸ ಮಾಡ್ತಾ ಇಲ್ಲ ನಮ್ಮ ದೇವಸ್ಥರನೆ ಇವತ್ತು ನಮಗೂ ಕೂಡ ಕೆಲವರು ಇವತ್ತು ಸಿದ್ದರಾಮಯ್ಯನ ಅಭಿಮಾನಿಗಳು ಅನ್ಕೊಂಡು ಹೇಳ್ಬಿಟ್ಟು ತುಂಬ ಕೆಟ್ಟ ಕೆಟ್ಟದಾಗೆಲ್ಲ ಮೆಸೇಜ್ ಮಾಡ್ತಾರೆ ತಲೆ ತೆಗೆದು ಬಿಡ್ತೀವಿ ಅಂತ ಹೇಳ್ತಾರೆ ಕದರ್ಚ್ಬಿಡ್ತೀವಿ ಅಂತ ಹೇಳ್ತಾರೆ ಅದಕ್ಕೆಲ್ಲ ಯಾದರೋ ಮಕ್ಕಳು ಅಲ್ಲ ನಾವು ಯಾವತ್ತಿದ್ರೂ ಒಂದಿನ ಸಾಯಬೇಕು ನಿಮ್ಮ ಥರ ನಾವು ತಲೆ ಹಿಡ್ದಂತೂ ಸಾಯೋಲ್ಲ ನಿಮ್ಮ ಥರ ತಲೆ ಹಿಡಿದುಬಿಟ್ಟು ಜೀವನ ಮಾಡಿ ಹೋಗಲ್ಲ ನಾವು ನಾವು ಒಳ್ಳೆ ಕೆಲಸ ಮಾಡೇ ಸಾಯ್ತೀವಿ ಬದುಕಿರೋವರೆಗೂ ನಾವು ಒಳ್ಳೆ ಕೆಲಸ ಮಾಡೋಕ್ಕೆ ನಾವು ನಾವು ಭಾಳ ಪ್ರಯತ್ನ ಪಡ್ತಾ ಇದ್ದೀವಿ ಆದರೆ ನಿಮ್ಮ ಥರ ಯಾವನೇ ಬಕ್ಕಿ ಜಿಡ್ಕೊಂಡು ಹಿಡ್ಕೊಂಡು ಗುಲಾಮಿಗಿರಿತನ ಮಾಡಿ ಈ ಥರ ಸಾಯೋದ ಅವಶ್ಯಕತೆ ಅಲ್ಲ ನೀವೇನು ಬೇಕಾದ್ರೂ ಮಾಡ್ಕೊಳ್ಳಿ ಎಷ್ಟು ಬೇಕಾದರೂ ಬೈಕೊಳ್ಳಿ ಎಷ್ಟು ಬೇಕಾದ್ರೂ ಕೆಟ್ಟದಾಗ ಮೆಸೇಜ್ ಮಾಡ್ಕೊಳ್ಳಿ ಎದರ ಮಕ್ಕಳಲ್ಲ ಎದ್ರ ಮಕ್ಕಳಂತೂ ಅಲ್ಲವೇ ಅಲ್ಲ ಯಾಕಂದರೆ ತಂದೆ ತಾಯಿ ಹುಟ್ಟಿರೋ ಮಕ್ಕಳು ನಾವು ನಿಮ್ಮಂಥ ಡೋಂಗಿಗಳಿಗೆ ನಿಮ್ಮಂಥ ಪುಡರುಗಳಿಗೆ ಎದುರಿದ್ರೆ ನಾವು ಇವತ್ತು ಈ ಭೂಮಿ ಮೇಲೆ ವಾಸ ಮಾಡೋಕ್ಕಾಗ್ತಾ ಇರಲಿಲ್ಲ ಯಾವತ್ತಿದ್ರೂ ಒಂದಿನ ಸಾಯಿಲೇಬೇಕು ಯಾವ ರೀತಿ ಸಾಯ್ತೀವೋ ಯಾರಿಗೂ ಗೊತ್ತಿಲ್ಲ ಯಾವನ್ಗು ಗೊತ್ತಿಲ್ಲ ಹುಟ್ಟೋದು ಗೊತ್ತಿಲ್ಲ ಸಾಯೋದು ಗೊತ್ತಿಲ್ಲ ಮಧ್ಯದಲ್ಲಿ ಕೆಲಸಕ್ಕೆ ಬರೋದ ವಿಚಾರ ಮಾತಾಡ್ಕೊಂಡು ಇವತ್ತೇನೇನೋ ಬೈಕ್ ಕಂಡು ಅವ್ರನ್ನ ಇವ್ರನ್ನ ಬೈಕ್ ಕಂಡು ಗುಲಾಮಗಿರಿತನ ಬಿಟ್ಟರೆ ಯಾರಿಗ್ಯಾರು ಆಗಿರ್ಬೋದು ಆ ಗುಲಾಮಗಿರಿತನ ಬಿಟ್ಟರೆ ನಮ್ಮ ಭಾರತ ದೇಶ ಆಗಿರ್ಬೋದು ಕರ್ನಾಟಕ ಆಗಿರ್ಬೋದು ಭಾಳ ಅದ್ಭುತವಾಗಿರುತ್ತೆ ಗುಲಾಮಗಿರಿತನ ಹೋಗಬೇಕು ನೀವು ಅಭಿಮಾನಿಗಳು ಆಗಿರಿ ಯಾವನಿಗೆ ಬೇಕಾದ್ರೂ ಅಭಿಮಾನಿ ಆಗಿ ಯಾರಿಗೆ ಬೇಕಾದ್ರೂ ಅಭಿಮಾನಿ ಆಗಿ ಆದರೆ ಹುಚ್ಚು ಅಭಿಮಾನಿ ಆಗಬೇಡಿ ಅವರಿಗೆ ನಿಮ್ಮ ತಲೆ ಇಡೋಕ್ಕೆ ಹೋಗಬೇಡಿ ಹೋದಾಯ್ತು ಜನಗಳಿಗೋಸ್ಕರ ನಿಮ್ಮ ಊರಿಗೋಸ್ಕರ ನಿಮ್ಮ ಊರಿಗೋಸ್ಕರ ನಿಮ್ಮ ಗ್ರಾಮಕ್ಕೋಸ್ಕರ ನೀವು ಬೇಕಾದ್ರೆ ರಾಜಕಾರಣಿಗಳ ಹತ್ರ ಗುಲಾಮರಾಗಿ ಕೆಲಸ ಮಾಡಿಸ್ಕೊಳ್ಳಿ ಅದು ಬಿಟ್ಬಿಟ್ಟು ನಿಮ್ಮ ನಿಮಗೋಸ್ಕರ ಗುಲಾಮರಾಗಿ ನಿಮ್ಮ ನಿಮಗೋಸ್ಕರ ನೀವು ತವಲಿಗೋಸ್ಕರ ನೀವು ಇನ್ನೊಬ್ಬರಿಗೆ ಗುಲಾಮರಾಗಿ ಹೋಗ್ಬೇಡಿ ಇನ್ನೊಬ್ಬರಿಗೆ ಅಭಿಮಾನಿ ಆಗಕ್ಕೆ ಹೋಗ್ಬೇಡಿ ಆಗಂಗಿದ್ರೆ ನಿಮ್ಮ ಊರು ಉದ್ಧಾರ ಮಾಡಿ ನಿಮ್ಮ ಊರಲ್ಲಿರ್ತಕ್ಕಂಥ ರಸ್ತೆಗಳನ್ನು ಈ ಆಸ್ಪತ್ರೆಗಳನ್ನು ಉದ್ಧಾರ ಮಾಡಿಸಿ ಅಂತಂದೇಳಿ ಎಲ್ಲ ನಾಯಕರ ಅಭಿಮಾನಿಗಳಲ್ಲಿ ಕೇಳ್ಕೊತ ಇದೀನಿ ಎಷ್ಟು ಬೇಕಾದ್ರೂ ಕೆಟ್ಟದಾಗ ಕಮೆಂಟ್ ಮಾಡಿ ಎದರ ಅಲ್ವೇ ಅಲ್ಲವೆಲ್ಲ ಚಾನ್ಸ್ ಇಲ್ಲ ಹೆದರೋಕ್ಕೆ ನೀವು ಯಾರು ಅಭಿಮಾನಿ ಅಂತ ಹೇಳ್ಕಂಡು ಮಾಡಿದ್ರು ನಾವು ಹೆದರಲ್ಲ ಸರ್ಕಾರ ಇವತ್ತು ಇರ್ಬೋದು ಅಧಿಕಾರ ಇರ್ಬೋದು ನಾಳೆ ಯಾರ್ದು ಬರುತ್ತೆ ಗೊತ್ತಿಲ್ಲ ಅಧಿಕಾರ ಇವರು ಇರುತ್ತೆ ನಾಳೆ ಇರುತ್ತೆ ಯಾರಿಗೂ ಅಧಿಕಾರ ಶಾಶ್ವತ ಅಲ್ಲ ಯಾರಿಗೂ ಇಲ್ಲಿ ಜೀವನ ಶಾಶ್ವತ ಅಲ್ಲ ಒಂದಲ್ಲ ಒಂದಿನ ಹೋಗಿ ಹೋಗ್ತೀವಿ ಹಂಡ್ರೆಡ್ ಪರ್ಸೆಂಟು ಯಾವ ರೀತಿಯಾದ್ರೂ ಹೋಗ್ಬೋದು ಅದಕ್ಕೆಲ್ಲ ಡೋಂಟ್ ಕೇರ್ ತಲೆ ಕಟ್ಸ್ಕೊಳ್ಳೋಲ್ಲ ಅದಕ್ಕೆಲ್ಲ ಸಾವಿಗೆ ಹದ್ಕೊಂಬಂದಿರೋ ಮಕ್ಕಳಂತೂ ನಾವು ಅಲ್ವೇ ಅಲ್ಲ ಅರ್ಥ ಮಾಡ್ಕೊಳ್ಳಿ ಇಂಥ ವ್ಯಕ್ತಿಯೇ ಇವತ್ತು ನಾವು ಕಳ್ ಹಾಕೊಂಡಿದ್ವಿ ಒಂದು ನಾವು ಪುಟ್ಕೋಶಿ ನಾವು ಯಾಲಕ್ಕ ಇವತ್ತು ಎಂಥ ಅದ್ಭುತವಾದ ವ್ಯಕ್ತಿ ಎಂತೆಂಥ ಹೋರಾಟ ಮಾಡಿದ್ರು ನೋಡಿದಿರಲ್ಲ ನೋಡಿದಿರಲ್ಲ ಇನ್ನನ್ನು ಇನ್ನು ಇನ್ನು ಕರ್ನಾಟಕದಲ್ಲಿ ಹೋರಾಟಗಾರನ ಇವತ್ತು ಹತ್ತಿಕ್ತಾ ಇದ್ದಾರೆ ಕರ್ನಾಟಕದಲ್ಲಿ ಹೋರಾಟಗಾರರ ಮೇಲೆ ಕೇಸ್ಗಳು ಆಗ್ತಾ ಇದ್ದಾರೆ ಈ ಥರ ಮಾತಾಡೋರ ಮೇಲೆ ನಮ್ಮ ನಮ್ಮಂಥರ ಮೇಲೂ ಕೂಡ ಇವತ್ತು ದಬ್ಬಾಳಕೆ ಮಾಡ್ತಾ ಇದ್ದಾರೆ ಇವೆಲ್ಲ ಭಾಳ ದಿನವೆಲ್ಲ ನೋಡಿದ್ದೀವಿ ಎಂತೆಂಥವ ನೋಡಿದ್ದೀನಿ ಸ್ನೇಹಿತರೆ ಒಳ್ಳೇದಾಗಲಿ ನಿಜವಾಗ್ಲೂ ಈ ಶಿವಲಿಂಗೇಗೌಡರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅವರ ಕುಟುಂಬದವರಿಗೆ ದುಃಖವನ್ನು ಭರಿಸುವ ಶಕ್ತಿ ಕೊಡಲಿ ಅಂತಂದೇಳಿ ಈ ಪರಿಸರದ ಮುಖಾಂತರ ತಾಯಿ ಚಾಮುಂಡೇಶ್ವರಿ ನಾನು ಕೇಳ್ಕೊತ ಇದ್ದೀನಿ ದಯವಿಟ್ಟು ಒಳ್ಳೆಯದಾಗಲಿ ಎಲ್ಲರಿಗೂ ದೇವರು ಭಗವಂತ ಒಳ್ಳೊಳ್ಳೆ ಬುದ್ಧಿ ಕೊಡಲಿ ಬದಲಾವಣೆ ಆಗಲಿ ಅಂತಂದೇಳಿ ಪ್ರತಿಯೊಬ್ಬ ನಾಗರಿಕರಲ್ಲಿ ಕೇಳ್ಕೊತ ಇದ್ದೀನಿ ಪರಿಸರನೇ ನಮ್ಮನ್ನು ಕಾಪಾಡುತ್ತೆ ಅಂತ ಹೇಳೋ ವ್ಯಕ್ತಿ ಇವತ್ತು ಪರಿಸರನೇ ಇವತ್ತು ಅವ್ರನ್ನ ತಗೊಂಬಿಟ್ಟಿದೆ ಏನು ಮಾಡೋಕ್ಕಾಗಲ್ಲ ಎಲ್ಲರಿಗೂ ಒಳ್ಳೆಯದಾಗಲಿ ನಮಸ್ಕಾರ ನಿಮ್ಮ ಜೈ ಹಿಂದೆ ಕರ್ನಾಟಕ ಮತ್ತೆ